Rahul Gandhi ರಾಜಕಾರಣದಲ್ಲಿ ರೋಚಕೆದ್ದಂಗೆ ಕಾಣ್ತಾ ಇದೆ. ಮತಕಳ್ಳತನ ಅಂತ ಆರೋಪ ಮಾಡಿ ಇದೀಗ ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಚುನಾವಣಾ ಆಯೋಗದ ವಿರುದ್ಧ. ಚುನಾವಣಾ ಆಯೋಗದ ಹೆಗಲ ಮೇಲೆ ಗನ್ನಿಟ್ಟು ನರೇಂದ್ರ ಮೋದಿಗೆ ಗುರಿ ಇಟ್ಟಂಗೆ ಕಾಣ್ತಿದೆ. ಹೌದು, ಬಿಜೆಪಿ ವಿರುದ್ಧ ದಾಖಲೆ ಸಮೇತ ಒಂದಷ್ಟು ಆರೋಪವನ್ನ ರಾಹುಲ್ ಗಾಂಧಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮತಗಳ್ಳತನ ವಿರುದ್ಧ ಹೋರಾಟಕ್ಕೆ ಮುನ್ನಾ ದಿನ ರಾಹುಲ್ ಗಾಂಧಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಅವರ ವರ್ಷನ್ ದಾಖಲೆ. ಒಂದು ದಿನ ಮುಂಚೆ ಸಂಸದ ರಾಹುಲ್ ಗಾಂಧಿ ರಿವೀಲ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ರಾಹುಲ್ ಗಾಂಧಿ ಪ್ರಕಾರ ಐದು ರೀತಿಯ ಮತಗಳ್ಳತನ ನಡೆದಿದೆ ಅನ್ನೋದು ಅವರ ಆರೋಪ. ಪ್ರಧಾನಿ ಮೋದಿ ರಾಜೀನಾಮೆಗೆ ಸಿದ್ದರಾಮಯ್ಯ ಸಂದರ್ಭದಲ್ಲಿ ಒತ್ತಾಯ ಮಾಡಿದ್ದಾರೆ. ಏನಾಗಿದೆ, ಐದು ರೀತಿಯ ಮತಗಳ್ಳತನ ಯಾವ ರೀತಿ ಆಗಿದೆ ಅಂತ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಕಲಿ ಮತದಾರರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತೈದು ಜನ, ನಕಲಿ ತಪ್ಪು ವಿಳಾಸ ನಲವತ್ತು ಸಾವಿರದ ಒಂಬತ್ತು ಜನ, ಒಂದೇ ವಿಳಾಸದ ಹಲವು ಮತದಾರರು ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ಜನ, ಲೋಪವಿರುವ ಫೋಟೋಗಳು ನಾಲ್ಕು ಸಾವಿರದ ನೂರ ಮೂವತ್ತೆರಡು, ಫಾರ್ಮ್ ಸಿಕ್ಸ್ ದುರ್ಬಳಕೆ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತ ಎರಡು. ಇದು ರಾಜಾಜಿನಗರ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ. ಕರ್ನಾಟಕದಲ್ಲಿ ಒಂದು ರೀತಿಯ ಡಿಫ್ರೆಂಟ್ ಪಾಲಿಟಿಕ್ಸ್ ಇದು. ಕಡಿಮೆ ಅಂತರದಲ್ಲಿ ಲೋಕಸಭೆ ಸೋತಂಥ ಕ್ಷೇತ್ರ ಇದು ಕಾಂಗ್ರೆಸ್ನವರು. ಹಾಗಾಗಿ ಇದನ್ನು ಗುರಿಯಾಗಿಸ್ಕೊಂಡು ಆರೋಪವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಇನ್ಪುಟ್ಸ್ ಇದೆ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮಹಾರಾಷ್ಟ್ರದಲ್ಲಿ ನಲವತ್ತಕ್ಕೂ ಹೆಚ್ಚು ನಕಲಿ ವೋಟರ್ಸ್ ಇದ್ದಾರೆ. ವಿಧಾನಸಭೆ ಲೋಕಸಭಾ ಚುನಾವಣೆ ಮಧ್ಯೆ ಭಾರಿ ವ್ಯತ್ಯಾಸ ಆಗಿದೆ. ಒಂದು ಕೋಟಿಯಷ್ಟು ಹೊಸಬರು ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಮತದಾನ ಸಂಜೆ ಐದು ಮೂವತ್ತರ ಬಳಿಕ ಭಾರಿ ಪ್ರಮಾಣದಲ್ಲಿ ಹೆಚ್ಚಿದೆ. ಕರ್ನಾಟಕದ ಮಹದೇವಪುರ ಕ್ಷೇತ್ರದಲ್ಲೂ ಮತಗಳ್ಳತನ ಪರಿಶೀಲನೆ ವೇಳೆ ಒಂದು ಲಕ್ಷದ ಇನ್ನೂರ ಐವತ್ತು ಮತಗಳ್ಳತನ ಆಗಿರುವುದು ಪತ್ತೆ. ಬರೋಬ್ಬರಿ ಹನ್ನೊಂದು ಸಾವಿರ ಜನರಿಂದ ಅಕ್ರಮ ಮತದಾನ ನಡೆದಿದೆ. ಕೆಲವರಿಂದ ಮನೆ ಸಂಖ್ಯೆ ಸೊನ್ನೆ ಅಂತ ನಮೂದು ಮಾಡಲಾಗಿದೆ. ನಲವತ್ತಾರು ಮತದಾರರಿಗೆ ಒಂದೇ ಅಡ್ರೆಸ್ ಇದೆ. ನಲವತ್ತಾರು ಸಾವಿರ ಮತದಾರರಿಗೆ ಅಂದರೆ ನಲವತ್ತಾರು ಮತದಾರರಿಗೆ ಮೂವತ್ತ್ಮೂರು ಸಾವಿರ ಮತದಾರರಿಗೆ ಸಂಬಂಧಪಟ್ಟ ಮಾಹಿತಿ ಇಲ್ಲ ಅನ್ನೋದು ರಾಹುಲ್ ಗಾಂಧಿಯವರ ಆರೋಪ. ರಾಹುಲ್ ಗಾಂಧಿ ಅವರಿಗೆ ಕರ್ನಾಟಕ ಎಷ್ಟು ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಈಗ ಅಲ್ಲಿ ಬಿಜೆಪಿ ನಾಯಕರು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ, ಅವರೆಲ್ಲರನ್ನೂ ಆಚೆಗೆ ಹಾಕಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಎಲ್ಲ ವೋಟರ್ I D ಮಾಡಿಸ್ಕೊಂಡು ವೋಟ್ ಹಾಕ್ತಾ ಇದ್ದಾರೆ ಅಂತ ಅವರು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಗುರುತಿಡಿದು ಕಳಿಸೋ ಕೆಲಸಕ್ಕೆ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಇವರೆಲ್ಲ ಹೋಗ್ತಾ ಇದ್ದಾರೆ. ಈ ಟೈಮಲ್ಲಿ ಈ ಆರೋಪವನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಬೆಂಗಳೂರಲ್ಲಿ ಮತ್ತೆ ಜನ ವೋಟ್ ಹಾಕೋದೇ ಕಡಿಮೆ. ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾರು? ಅಲ್ಪಸಂಖ್ಯಾತ ಸಮುದಾಯ. ಬ್ಯಾಂಗ್ಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶಿವಾಜಿನಗರ, ಸರ್ವಜ್ಞ ನಗರ, ಸೊ ಹೀಗೆ ಚಾಮರಾಜಪೇಟೆ ಇವೆಲ್ಲವೂ ಕೂಡ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ. ಅಲ್ಪಸಂಖ್ಯಾತರು ಸಾವಿರ ಜನ ಇದ್ರೆ ಒಂಬೈನೂರ ತೊಂಬತ್ತು ಜನ ಕಾಂಗ್ರೆಸ್ ಕೋಟ್ ಹಾಕ್ತಾರೆ, ಹತ್ತು ಜನ ಬಿಜೆಪಿಗೆ ಹಾಕಿದ್ರೆ ಹಾಕ್ಬೋದಿಲ್ಲ ಅಂದ್ರಿಲ್ಲ. ಆದರೆ ರಾಹುಲ್ ಗಾಂಧಿ ಅವರ ಆರೋಪ ಹೇಗಿದೆ ಅಂದ್ರೆ, ಮಹದೇವಪುರದಲ್ಲಿ ಬಹುತೇಕ I T B T ಜನಗಳೇ, ಅವರು ವೋಟ್ ಕರೆಕ್ಟಾಗಿರೋ ವೋಟ್ ಇರೇ ಬಂದು ವೋಟ್ ಹಾಕಲ್ಲ. ಅಲ್ಲಿ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಮಹದೇವಪುರ ಕ್ಷೇತ್ರ ಕಾರಣಕ್ಕೆ ಬಿಜೆಪಿ ಗೆದ್ದಿರೋದಲ್ಲಿ. ಅಲ್ಲಿವರೆಗೂ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮುನ್ನಡೆ ಕಾಯ್ದುಕೊಂಡಿದ್ರು, ಪಿ ಸಿ ಮೋಹನ್ ಹಿನ್ನಡೆ ಇತ್ತು. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಬಂದಾಗ ಹೆಚ್ಚಾಗಿ ನಾನ್ ಮುಸ್ಲಿಮ್ಸ್, ಮುಸ ಮುಸ್ಲಿಮೇತರ ಮತದಾರರು ಜಾಸ್ತಿ ಇದ್ದಾರೆ, ರೆಡ್ಡಿ ಸಮುದಾಯದ ಮತದಾರರು ಈ ಥರ. ಮುಸ್ಲಿಂ ವೋಟ್ ಮತದಾರರು ಯಾರು? ಬಹುತೇಕ ಕಾಂಗ್ರೆಸ್ ವೋಟರ್ಸ್. ನಿಮಗೆ ಪು ಸರ್ವಜ್ಞನಗರ ಆಗ್ಬೋದು, ಶಿವಾಜಿನಗರ ಆಗ್ಬೋದು, ಶಾಂತಿನಗರ ಆಗ್ಬೋದು, ಚಾ ಚಾಮರಾಜಪೇಟೆ ಆಗ್ಬೋದು, ಇವೆಲ್ಲ ಒಂದ್ ಸೈಡ್. ಈ ಈ ಸಾಮಾನ್ಯ I T B T ಜನ ವೋಟ್ ಇರರೆ ವೋಟ್ ಹಾಕೋದ್ ಕಷ್ಟ, ಹೊಸ್ದಾಗಿ ಬಂದು ವೋಟ್ ಹಾಕ್ತಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಅಂಡ್ ರಾಜಾಜಿನಗರದಲ್ಲಿ ಹಿಂಗಾಗಿದೆ ಅನ್ನೋ ಆರೋಪ ಮಾಡ್ತಾರೆ, ಮಹದೇವಪುರದ ಬಗ್ಗೆ ಆರೋಪ ಮಾಡ್ತಾರೆ. ರಾಹುಲ್ ಗಾಂಧಿ ಅವರ ಆರೋಪ ಏನೇ ಇರಲಿ, ಆದರೆ ಒನ್ ಸೈಡ್ ವೋಟಿಂಗ್ ಹಾಕೋ ಕ್ಷೇತ್ರಗಳ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ ರಾಹುಲ್ ಗಾಂಧಿ ಅವರು. ಹಾಗಾಗಿ ಕರ್ನಾಟಕದ ವೋಟರ್ಸ್ಗೆ ಅದ್ರ ಬಗ್ಗೆ ಹೆಚ್ಚಿನ ಗೊಂದಲ ಇದ್ದಂಗೆ ಕಾಣ್ತಿಲ್ಲ. ಅದೇನೇ ಇರಲಿ, ಬಿಹಾರದಲ್ಲಿ ಇದನ್ನು ರೈಸ್ ಮಾಡಿದ್ರು, ಅದರ ಅರ್ಥ ಇದೆ, ಐವತ್ತ ಅರವತ್ತೆರಡು ಲಕ್ಷ ಜನ ವೋಟರ್ಸ್ ಡಿಲೀಟ್ ಮಾಡಿದ್ದಾರೆ, ಈ ಥರದೆಲ್ಲ ಆರೋಪಗಳ ನಡುವೆ ಐವತ್ತೈದು ಲಕ್ಷ ಮತದಾರರಿಗೆ ಅಡ್ರೆಸ್ಸೇ ಇಲ್ಲ ಅನ್ನೋದು ಅಂತ ಅನ್ನೋದು ಆಯೋಗದ ಇದು. ಮತ್ತೊಂದು ಕಡೆ ಆಯೋಗ ಒಂದು ಮಾತನ್ನು ಹೇಳಿದೆ, ಏನು ಅದನ್ನು ಸಹಿ ಹಾಕಿ ದೂರನ್ನು ಕೊಡಿ, ಅದ್ರ ಮೇಲೆ ನಾವು ಕ್ರಮವನ್ನು what next ಅಂತ ಇದು ಮಾಡೋಣ ಅಂತ ಹೇಳಿದೆ. ಹಾಗಾಗಿ ದೊಡ್ಡ ಮಟ್ಟಿಗಿನ ವ್ಯತ್ಯಾಸ ಆಗತ್ತೆ ಅಂತೇನಿಲ್ಲ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಹಿನ್ನೆಲೆ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಬೂಸ್ಟ್ ಬೇಕಾಗಿತ್ತು. ಸೊ ಹಾಗಾಗಿ ಬಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇ ವಿ ಎಂ ವಿರುದ್ಧ ಆರೋಪ ಮಾಡೋರು, ಇ ವಿ ಎಂ ಬಳಸಿ ಗೆದ್ದುಬಿಟ್ರು ಬಿ ಜೆ ಪಿಯವರು ಅಂತ ಕಾಂಗ್ರೆಸ್ ಅವರು ಆರೋಪ ಮಾಡೋರು. ಬಟ್ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಗೆಲ್ತು, ಇ ವಿ ಎಂ ಅಲ್ಲೇ ಗೆದ್ದಿದ್ದು. ಮಹಾರಾಷ್ಟ್ರ ಲೋಕಸಭೆ ಟೈಮಲ್ಲಿ ಮಹಾರಾಷ್ಟ್ರ ಅತಿ ಹೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್, ಎನ್ ಸಿ ಪಿ, ಶಿವಸೇನೆಯವರು ಗೆದ್ರು, ಅದು ಅಗೇನ್ ಇ ವಿ ಎಂ ಕಾರಣಕ್ಕೆ. ಬಟ್ ಹಾಗಾಗಿ ಒಂಥರ ಲಾಜಿಕ್ಕು ಇಲ್ಲ ಅಂತ ಕಾಣುತ್ತೆ, ಇದೆಲ್ಲ ಲಾಜಿಕ್ಕು ಮ್ಯಾಜಿಕ್ಕು ಇದ್ದಂಗೆ ಕಾಣ್ತಿಲ್ಲ ಆರೋಪಗಳಲ್ಲಿ. ಹಾಗಾಗಿ ಒಂದು ಲಕ್ಷ ಮತದಾರರು ಮಹದೇವಪುರದಲ್ಲಿ ಬಂದು ಬಿ ಜೆ ಪಿಗೂ ಎಲ್ಲ ಕಡೆ ವೋಟಿಂಗ್ ಇತ್ತಪ್ಪ, ಹಳೆ ಮೈಸೂರು ಭಾಗದಲ್ಲೆಲ್ಲ ವೋಟಿಂಗ್ ಇತ್ತು, ಇನ್ನೆಲ್ಲಿಂದ ಬರ್ತಾರೆ? ಓಲಿ B J P candidate P C Mohan ಕರ್ನಾಟಕದವ್ರೆ ಅಲ್ವಾ? ಹಾಗಾಗಿ ರಾಹುಲ್ ಗಾಂಧಿಯವರ ಆರೋಪ ಈ ಲಕ್ಷಾಂತರ ಜನ ನಕಲಿ ಮತದಾರನ ಸೇರಿಸಿ ಬೇರೆಯವ್ರ ಓಟ್ ಕಿತ್ತಾಕಿ ಅವ್ರು ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಪಸಂಖ್ಯಾತ ಸಮುದಾಯ ಪ್ರಾಬಲ್ಯ ಇರತಕ್ಕಂಥ ಸರ್ವಜನಗರ, ಶಾಂತಿನಗರ, ಶಿವಾಜಿನಗರ, ಚಾಮರಾಜಪೇಟೆ ಬಗ್ಗೆ ಯಾಕೆ ತಕರಾರಿಲ್ಲ ರಾಹುಲ್ ಗಾಂಧಿ ಅವ್ರದನ್ನು ಪ್ರಶ್ನೆ ಕಾಡುತ್ತೆ ಸಹಜವಾಗಿ. ಸಾವಿರ ಓಟಲ್ಲಿ ಒಂಬೈನೂರ ತೊಂಬತ್ತು ಜನ ಕಾಂಗ್ರೆಸ್ ಓಟ್ ಹಾಕ್ತಾರೆ, ಹತ್ತೇ ಜನ ಬಿಜೆಪಿ ಓಟ್ ಹಾಕ್ತಾರೆ ಅಂದಾಗ ಬಿಜೆಪಿ ಅವ್ರು ಕ್ಯಾರೆ ಅನ್ಲಿಲ್ಲ ಅದ್ರ ಬಗ್ಗೆ, ಅದ್ರ ಬಗ್ಗೆ ತಕರಾರೇ ಮಾಡಲಿಲ್ಲ ಬಿಜೆಪಿ ಅವರು. ಬಟ್ ರಾಹುಲ್ ಗಾಂಧಿ ಅವರು ಈ ಆರೋಪ ಗಂಭೀರ ಸ್ವರೂಪದ್ದ ಅಂತ ಕೇಳಿದಾಗ ಕರ್ನಾಟಕದ ವಿಷಯದಲ್ಲಿ ಇಲ್ಲ. ಬಿಹಾರ, ಅಸ್ಸಾಂಲೆಲ್ಲ ಬಾಂಗ್ಲಾ ವಲಸಿಗರ ಓಟನ್ನು ರಿಮೂವ್ ಮಾಡ್ತಾ ಇದ್ದಾರೆ. ಸೊ I think ನನಗನ್ಸುತ್ತೆ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡ್ದಂಗೆ ಮಾಡಿಬಿಟ್ಟು, ಲೈಕ್ ಮಾಡ್ತಾರೆ ಬಿಡ್ತಾರೆ ಸೆಕೆಂಡ್ರಿ, ಇವ್ರು ಮಾಡೋ ಕೊಟ್ಟವ್ರು ಬಿ ಜೆ ಪಿಯವರು. ಈ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಆಗ ಡಬ್ಬಲ್ ವೋಟರ್ಸ್ ತಪ್ಪುತ್ತೆ. ಇವ್ರ ಪ್ರಕಾರ ಯಾವುದು ಬ್ಯಾಂಗ್ಳೂರ್ ಸೆಂಟ್ರಲ್ಗೆ ಅಟ್ಯಾಚ್ಡ್ ಯಾವುದೈತೆ ಎಲ್ಲ ಸುತ್ತಮುತ್ತ ಇರೋದೇ ಕರ್ನಾಟಕನೇ. ಅವ್ರು ಅವ್ರ ಊರಲ್ಲಿ ಓಟ್ ಹಾಕ್ಬೇಕು, ಅವ್ರು ಬಂದು ಮತ್ತಿಲ್ಲಿ ಓಟ್ ಹಾಕಕ್ಕೆ ಸಾಧ್ಯನಾ? ಲೋಕಸಭೆ ವಿಧಾನಸಭೆ ಚುನಾವಣೆ ಇದ್ರೆ ಓಟ್ ನಾಲ್ಕು ಸಾವಿರ ಐದು ಸಾವಿರ ಕೊಡ್ತಾರೆ, ಲೋಕಸಭೆಯಲ್ಲಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಮ್ಯಾಟ್ರ್ ಓಟ್ಗೆ ಅಲ್ವಾ? ಸೊ ಹಾಗಾಗಿ ಲಕ್ಷಾಂತರ ಜನರನ್ನು ಕರ್ಕೊಂಬಂದು ಓಟ್ ಹಾಕ್ಸೋದಿದೆಯಲ್ಲ, ಹೈಲಿ ಇಂಪಾಸಿಬಲ್. ಹಾಗಾಗಿ ಬಿ ಜೆ ಪಿಯವರು ಬಾಯಿಗೆ ಬಟ್ಟೆ ಕೊಟ್ಕೊಂಡು ಕೂತವ್ರವರು, ಅದೇನೋ ಗೊತ್ತಿಲ್ಲ ಅವ್ರ ಹಣೆ ಬರ. Leaderless party B J P, ಅವ್ರವ್ರ ಕಾಲು ಎಳ್ಕೊಂಡು ಕಿತ್ತಾಡ್ಕೊಂಡು ನಿಂತವ್ರೆ. ರಾಹುಲ್ ಗಾಂಧಿ ಅವರು ಯಾರೊಪ್ಪ ಸತ್ಯನೋ ಸುಳ್ಳೋ ಅದು ನೆಕ್ಸ್ಟ್ ತೀರ್ಮಾನ ಆಗುತ್ತೆ. ಬಟ್ ಈ ಇಶ್ಯೂ ಇಟ್ಕೊಂಡು ಹೋಗ್ತಿದಾರಲ್ಲ ಒಂದಷ್ಟು, ಮತ್ತೆ ಕರ್ನಾಟಕದೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರು ಆಕ್ಟಿವ್ ಆಗಿ ಒಂದು ವೇದಿಕೆಯಲ್ಲಿ ಎಲ್ಲ ಸೇರ್ತಾ ಇದ್ದಾರೆ ಅಷ್ಟೇ. ಬಟ್ ಇದೇನು ಒಂದು ಲಕ್ಷ ಜನರನ್ನ ಕರ್ಕೊಂಬಂದು ನಕಲಿ ವೋಟರ್ಸ್ನ ಮಾಡ್ಕೊಂಡು ಬಿ ಜೆ ಪಿಯವ್ರು ಓಟ್ ಹಾಕ್ಸ್ಕೊಂಡು ಗೆದ್ದವ್ರೆ ಅನ್ನೋದನ್ನ ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಅವರು ಹೆಚ್ಚು ಕಮ್ಮಿ ಒಪ್ಪಲ್ಲ ಅದನ್ನು. ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.